ಎಲ್ಲರಿಗೂ ನಮಸ್ಕಾರಗಳು. ಕಪ್ಪೆ ಕರಕರ, ತುಪ್ಪ ಜಲಿ ಜಲಿ, ಮಾವಿನ ವಾಟೆ ಮರದಲ್ಲಿ ಕೋಟೆ, ಹದ್ದಿನ ಕೈಯಲ್ಲಿ ಸುದ್ದಿಯ ಕಳುಹಿಸಿ, ಕಾಗೆಯ ಕೈಯಲ್ಲಿ ಕಂಕಣ ಕಟ್ಟಿಸಿ, ನಳ್ಳಿಯ ಕೈಯಲ್ಲಿ ನಗಾರ ಹೊಡೆಸಿ, ಸೊಳ್ಳೆಯ ಕೈಯಲ್ಲಿ ಸೋಬಾನೆ ಹಾಡಿಸಿ, ಸಣ್ಣಿಯ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಫ್ರೆಂಡ್ಸ್, ನಿಮ್ಗೆಲ್ಲ ನಿಮ್ಮ ಬಾಲ್ಯದ ದಿನಗಳು ನೆನಪಾಗ್ತಾ ಇದೆ ಅಲ್ವಾ? ಹಾಗೆ ಫ್ರೆಂಡ್ಸ್, ನಮ್ಮ ಕನ್ನಡ ಪದ್ಯ ಅಂತ ಹೇಳಿದ್ರೆ ಅದು ಹಾಡಿದಷ್ಟು ನಮ್ಗೆ ಖುಷಿ, ಕೇಳಿದಷ್ಟು ಕಿವಿಗೆ ಇಂಪು. ಇಂತಹ ಒಂದು ಸೊಗಸಾದ ಪದ್ಯವನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಒಂದು ಕಾರಣ ಉಂಟು. ನಾನಂತೂ ಸಣ್ಣ ಮದುವೆಗೆ ಹೋಗ್ತಾ ಇದ್ದೇನೆ, ನೀವು ಬರ್ತೀರಿ ತಾನೆ? ಹಾಗೆ ಹೋದ್ರೆ ಏನ್ ಚೆನ್ನಾಗಿರುತ್ತೆ, ಅದು ಗಿಫ್ಟ್ ತಗೊಂಡೋಗೋಣ. ನಾನು ಇವಾಗ ಸಣ್ಣ ಮದುವೆಗೆ ಒಂದು ಗಿಫ್ಟ್ ಅನ್ನ ಮಾಡ್ತಾ ಇದ್ದೀನಿ. ಅದು ಏನ್ ಗಿಫ್ಟ್ ಅಂತ ನೀವು ಕಡೆಗೆ ಹೇಳ್ಬೇಕು ನನ್ಗೆ. ಈ ತರ ಒಂದು ಎ ಫೋರ್ ಸೈಜ್ ಶೀಟ್ ಅನ್ನ ತಗೊಳ್ಳಿ ಫ್ರೆಂಡ್ಸ್. ಈ ಎ ಫೋರ್ ಅನ್ನ ಹೀಗೆ ಮಧ್ಯಕ್ಕೆ ಸಮವಾಗಿ ಮಡಚಿ ಸಮವಾಗಿ ಮಡಚಿ ಫ್ರೆಂಡ್ಸ್. ಈ ತರ ಈ ತರ ಎರಡು ಭಾಗ ಬರ್ತದೆ. ಈ ಮಧ್ಯದ ಗೆರೆಗೆ ಸಮವಾಗಿ ಈ ಮೂಲೆ ಭಾಗವನ್ನ ತಗೊಂಡು ತ್ರಿಭುಜದ ಆಕೃತಿ ಬರೋ ತರ ಈಗ ಮಡಚಿ ಈ ತರ ತ್ರಿಭುಜ ಬರ್ತದೆ. ಇದು ಬಂದ್ಮೇಲೆ ಸೇಮ್ ಈ ಕಡೆ ಪಾರ್ಟ್ ಅನ್ನು ಕೂಡ ಈ ತರ ತ್ರಿಭುಜ ಬರೋ ತರ ಮಡಚಿ ಫ್ರೆಂಡ್ಸ್. ಮಡಚಿದ್ಮೇಲೆ ಈಗ ಈ ಉಳಿದಿರೋ ಭಾಗ ಏನಿರುತ್ತೆ ಅಲ್ವಾ, ಇದನ್ನ ಹೀಗೆ ಮಡಚಿ ಒಳಗಡೆ ಮಡಚಿ ಇದನ್ನ ಸಮ ಕಟ್ ಮಾಡ್ಕೊಳ್ಳಿ. ಹೀಗೆ ಈ ಗೆರೆಗೆ ಸಮವಾಗಿ ಈ ತರ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಕಟ್ ಮಾಡ್ಬೇಕು ಇದನ್ನ. ಹೀಗೆ ಕಟ್ ಮಾಡಿ ಇದನ್ನ ಸಪರೇಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ತರ ಒಂದು ಭಾಗ ಬರುತ್ತೆ. ಇಲ್ಲೊಂದು ದೊಡ್ಡ ಆಯತ ಇದೆ. ಇದ್ರಲ್ಲಿ ನಾವೀಗ ಈ ತರ ಮೂಲೆ ತ್ರಿಭುಜ ಬರೋ ತರ ಒಂದು ಗೆರೆಯನ್ನ ಎಳೆದಿದ್ದೇವೆ. ಸೇಮ್ ಮಡ್ಚಿರೋ ಪೋಸ್ಟ್ ಪೋಸ್ಟರ್ಗೆ ಆಪೋಸಿಟ್ ಆಗಿ ಮತ್ತೊಂದು ತ್ರಿಭುಜ ಬರೋ ತರ ಹೀಗೆ ಮಡಚಿ ಫ್ರೆಂಡ್ಸ್. ಇದನ್ನ ಹಾಗೆ ಇದಕ್ಕೆ ಆಪೋಸಿಟ್ ಆಗಿ ಮತ್ತೆ ಮಡಚಿ ನಮ್ಗೆ ಇಲ್ಲೊಂದು ತ್ರಿಭುಜ ಸಿಗ್ತದೆ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಮಡ್ಚ್ಕೊಂಡಾದ್ಮೇಲೆ ಈ ಎರಡು ಭಾಗ ಇರ್ತದಲ್ಲ, ಅಂದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ತ್ರಿಭುಜ ಇದೆ. ಈ ಎಡಬಲ ತ್ರಿಭುಜವನ್ನ ಬಿಡಿ, ಮೇಲಿನ ತ್ರಿಭುಜ ಮತ್ತೆ ಕೆಳಗಿನ ತ್ರಿಭುಜ ಇದೆಯಲ್ಲ, ಇದನ್ನ ಈ ತರ ಮಡ್ಚಿ ಈ ತರ ಮಡ್ಚಿ ಈ ಒಳಗಿನ ತ್ರಿಭುಜದ ಮೇಲೆ ಬರ್ಬೇಕು. ಆ ತರ ಮಡ್ಚಿ ಸಮವಾಗಿ ಸೆಟ್ ಮಾಡ್ಕೊಳ್ಳಿ.
ಈ ಪೋಸ್ಚರ್ಸು ಅಷ್ಟೇ, ಈ ಮೇಲಿನ ತ್ರಿಭುಜ ಕೆಳಗಿನ ತ್ರಿಭುಜವನ್ನ ಹೀಗೆ ಒಳಗ್ ಮಡಚಿ ಒಳಗ್ ಮಡಚಿ ಒಳಗಿನ ತ್ರಿಭುಜದ ಮೇಲೆ ಈ ತರ ತ್ರಿಭುಜ ಬರೋದ್ರ ಇದನ್ನ ಸಮವಾಗಿ ಮಡಚ್ಕೊಳ್ಳಿ ಫ್ರೆಂಡ್ಸ್. ಇದಿಷ್ಟು ಇದಿಷ್ಟಾದ್ಮೇಲೆ ಈ ತುದಿ ಇಲ್ಲಿ ಮೇಲ್ ಬರಬೇಕು, ಈ ತುದಿ ಕೆಳಗ್ ಬರ್ಬೇಕು. ನೆಕ್ಸ್ಟ್ ಇಲ್ಲಿ ಇರ್ತದಲ್ಲ, ಇದನ್ನ ಹೀಗೆ ಮಡಚಿ ಈ ತುದಿಗೆ ಟಚ್ ಆಗೋ ತರ ತ್ರಿಭುಜದ ಆಕೃತಿಯಲ್ಲಿ ಹೀಗೆ ಮಡಚಿ. ಸೇಮ್ ಇದನ್ನು ಹಾಗೆ ಈ ತುದಿಯನ್ನ ಈ ತುದಿಗೆ ಸೆಟ್ ಮಾಡ್ಕೊಂಡು ಒಂದು ತ್ರಿಭುಜದ ಆಕೃತಿ ಬರೋ ತರ ಮಡಚಿ. ಈ ಕಡೆನೂ ಹಾಗೆ ಮಾಡಿ ಫ್ರೆಂಡ್ಸ್. ಈ ಕಡೆ ತ್ರಿಭುಜ ತರ ಒಂದು ಶೇಪ್ ಬರ್ತದೆ, ಆ ತರ ಇದನ್ನ ಮಡ್ಚ್ಕೋಬೇಕು ನಿಧಾನಕ್ಕೆ. ಈ ತರ ಒಂದು ನಮ್ಗೆ ಆಕೃತಿ ಸಿಗ್ತದೆ. ನೆಕ್ಸ್ಟ್ ಇದಾದ್ಮೇಲೆ ಏನ್ ಮಾಡ್ಬೇಕು, ಇದೇ ಪೋಸ್ಚರ್ ಅನ್ನ ಇಟ್ಕೋಬೇಕು. ಇದನ್ನ ಇಲ್ಲಿ ಒಂದ್ ಒಂದು ಗೆರೆ ಇದೆ ಅಲ್ವಾ, ಈ ಲೈನಿಗೆ ತಾಗೋ ತರ ಇದನ್ನ ಮಡ್ಚಿ ಮಡ್ಚಿ ಇದು ಹೊರಗ್ ಬರ್ಬೇಕು ಈ ತರ ಈ ತರ ಮಡ್ಚಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇದನ್ನೇ ಹೀಗೆ ಒಳಗ್ ಮಡ್ಚ್ಬೇಕು. ಒಳಗ್ ಮಡ್ಚಿದ್ರೆ ಇದು ಹೊರಗ್ ಬರ್ತದೆ. ಇದು ಅಷ್ಟೇ, ಹೀಗೆ ಹೊರಗ್ ಬರೋ ತರ ಹೀಗೆ ಮಡ್ಚಿ. ಸೇಮ್ ಈ ಕಡೆನೂ ಹಾಗೆ ಈ ಲೈನಿಗೆ ಟಚ್ ಆಗೋ ತರ ಹೀಗೆ ಮಡ್ಚಿ. ಇದನ್ನು ಹಾಗೆ ಈ ಲೈನಿಗೆ ಹೀಗೆ ಟಚ್ ಆಗ್ಬೇಕು, ಟಚ್ ಆಗೋ ತರ ಹೀಗೆ ಹೊರಗೆ ಮಡ್ಚಿ. ಇದಾಯ್ತು ಫ್ರೆಂಡ್ಸ್, ಇದು ಕೆಳಭಾಗ. ಈಗ ಇದರ ಮೇಲ್ಭಾಗಕ್ಕೆ ಬರೋಣ. ಈಗ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಇರ್ತದೆ. ಈ ಸ್ಟ್ರೈಟ್ ಲೈನಿಗೆ ಸರಿಯಾಗಿ ಇಲ್ಲಿ ಒಂದು ತ್ರಿಭುಜದ ಆಕೃತಿ ಬರೋ ಹಾಗೆ ಹೀಗೆ ಮಡಚಿ. ಸೇಮ್ ಇದನ್ನು ಹಾಗೆ ತ್ರಿಭುಜದ ಸಾಲು ಬರೋ ಹಾಗೆ ಹೀಗೆ ಮಡಚಿ. ಹೀಗೆ ನಿಮ್ಗ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಾನು ಏನ್ ಗಿಫ್ಟ್ ಮಾಡ್ತಾ ಇದ್ದೀನಿ ಅಂತ. ಈ ಉಳಿದಿರೋ ಭಾಗ ಏನ್ ಕೆಳಗಿನ ಭಾಗ ಇರುತ್ತಲ್ಲ, ಇದನ್ನ ಸ್ವಲ್ಪ ಹೀಗೆ ಮೇಲ್ ಮಡಚಿ. ಮೇಲ್ ಮಡಚಿದ್ಮೇಲೆ ಇಲ್ಲಿ ಒಳಗಡೆ ಒಂದು ಪಾಕೆಟ್ ಇದೆ. ಈ ಪಾಕೆಟ್ ಒಳಗಡೆ ಇದರ ಒಂದು ಭಾಗವನ್ನ ಇಲ್ಲಿ ಹಾಕಿ, ಜೊತೆಗೆ ಇಲ್ಲಿ ಒಂದು ಪಾಕೆಟ್ ಇದೆ, ಈ ಪಾಕೆಟ್ ಒಳಗಡೆ ಈ ಭಾಗವನ್ನ ಹಾಕಿ ಹಾಕಿ ಈಗ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಹೀಗೆ ಸೆಟ್ ಮಾಡ್ಕೊಂಡ್ರಿ ಅಲ್ವಾ? ಇದು ಏನಂತ ಗೊತ್ತಾಯ್ತು ಅಂತ ಅನ್ಕೊಳ್ತೇನೆ. ನೆಕ್ಸ್ಟ್ ಈಗ ತಿರುಗಿಸಿ, ಇಲ್ಲೊಂದು ಮಧ್ಯದ ಗೆರೆ ಇದೆ, ಈ ಗೆರೆಗೆ ಸಮವಾಗಿ ಹೀಗೆ ಫೋಲ್ಡ್ ಮಾಡಿ. ಗೆರೆಗೆ ಸಮವಾಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ್ಮೇಲೆ ಇದನ್ನ ಹೀಗೆ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಈ ಭಾಗ ಇದೆಯಲ್ಲ, ಇದನ್ನ ಹೀಗೆ ಮಡಚಿ ಫ್ರೆಂಡ್ಸ್. ಮಡಚಿದ್ರಿ ಅಲ್ವಾ? ಈಗ ಮಡಚಿದ್ಮೇಲೆ ನನ್ಗೆ ಪೂರ್ತಿ ಒಂದು ಪ್ರಾಣಿಯ ಚಿತ್ರ ಸಿಕ್ತು. ಏನಿದು? ಕಪ್ಪೆ. ಎಸ್. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೀಗೆ ಮಾಡ್ಕೊಳ್ತೇನೆ, ಮತ್ತೊಮ್ಮೆ ನೀಟಾಗಿ ಮಡ್ಚ್ಕೊಳ್ತೇನೆ. ಹೀಗೆ Jumping frog ತೆಗಿತಾ ಇದೀಯಾ? ನಾನು ಸಣ್ಣಿಯ ಮದುವೆಗೆ ಕೊಡ್ತಾ ಇರೋ ಗಿಫ್ಟ್ ಕಪ್ಪೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ ತರದ ಕಪ್ಪೆ ಬೇಕೋ ಆ ತರ ಕಲರ್ ಶೀಟ್ಸ್ ಅನ್ನ ತಗೊಂಡು ಹೀಗೆ ಕಪ್ಪೆಯನ್ನ ಮಾಡ್ಕೊಳ್ಳಿ. ನೀವು ಆಟ ಆಡಿ, ನಿಮ್ಮ ಮಕ್ಕಳಿಗೂ ತೋರಿಸಿ, ತುಂಬಾ ಚೆನ್ನಾಗಿರ್ತದೆ. ನೋಡಿ ಫ್ರೆಂಡ್ಸ್, ಧನ್ಯವಾದಗಳು.
ಬಾರಿ.